Hi friends, welcome back to my YouTube channel All in One Ashik. ಇವತ್ತು ನಾನು Puttur K S R T C bus ಸ್ಟ್ಯಾಂಡಿಂದ ಗೋಕರ್ಣಕ್ಕೆ ಗೋಕರ್ಣ ದೇವಸ್ಥಾನ ಹೋಗುವಂತ ಇದ್ದೇನೆ. ಹಾಗೆ ಈಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ಬೈಕನ್ನು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ಗೋಕರ್ಣಕ್ಕೆ ರೀಚ್ ಆದ ಮೇಲೆ ಪುನಃ ಒಂದು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿಂದ Puttur K S R T C bus ಸ್ಟ್ಯಾಂಡಿಂದ ಯಾವಾಗಲೂ ಹನ್ನೊಂದು ಕಾಲು ಹನ್ನೊಂದುವರೆಗೆ ಬಸ್ ಉಂಟು. ಹನ್ನೊಂದು ಕಾಲು ಹನ್ನೊಂದುವರೆಗೆ ಅಲ್ಲಿಗೆ ಎತ್ತುವಾಗ ಏಳು ಕಾಲು ಏಳು ಗಂಟೆ ಏಳು ಕಾಲಕ್ಕೆ ಎತ್ತದೆ ಗೋಕರ್ಣಕ್ಕೆ ತಲುಪ್ತದೆ ದೇವಸ್ಥಾನಕ್ಕೆ. ಹಾಗೆ ಗೋಕರ್ಣ ದೇವರ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ ಆತ್ಮಲಿಂಗ ಕ್ಷೇತ್ರ, ಹಾಗೆ ದರ್ಶನ ಮಾಡುವಂತಿದ್ದೇನೆ. ಓಕೆ, ಅಲ್ಲಿ ವಿಡಿಯೋ ಕಂಟಿನ್ಯೂ, ಅಲ್ಲಿವರೆಗೆ ಕಾಯ್ತಾ ಇರಿ. ಅಲ್ಲಿ ಒಂದ ಗೋಕರ್ಣಕ್ಕೆ ತಲುಪಿದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೇನೆ, K S R T C bus ಸ್ಟ್ಯಾಂಡಿಗೆ ಪುತ್ತೂರು. ನೋಡ ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತದೆ ನೋಡು. ಬಸ್ ಬಂದಿದೆ ಗೊತ್ತಿಲ್ಲ, ಹನ್ನೊಂದು ಕಾಲಕ್ಕೆ ಅಂತ ಕಾಣ್ತದೆ ಬಸ್, ಸರಿ ಅಂತ ಗೊತ್ತಿಲ್ಲ. ಸೆಲ್ಫಿ ಸ್ಟಿಕ್ ವೈರ್ಲೆಸ್ ಮೈಕ್ ತಗೊಳ್ಳಿಲ್ಲ ಇವತ್ತು, ಹೀಗೆ ರ್ಯಾಂಡಮ್ ಆಗಿ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಗಂಟೆ ಆಗ್ತಾ ಬಂತು. ಇಲ್ಲೇ ಗೋಕರ್ಣಕ್ಕೆ ನಿಲ್ಲುವ ಬಸ್ ಇದು, ಅಂಕಣ ನಂಬರ್ ಹನ್ನೊಂದು. ಈಗ ಹನ್ನೊಂದು ಕಾಲಕ್ಕೆ ಬರ್ತದೆ ಗೋಕರ್ಣಕ್ಕೆ ಬಸ್. ಗೋಕರ್ಣ ಮತ್ತು ಪಣಜಿಗೆಲ್ಲ ಉಂಟು ಡೈರೆಕ್ಟ್ ಬಸ್ ಪುತ್ತೂರಿಂದ. ಇಲ್ಲಿಗೆ ವಿಡಿಯೋ ವಿಡಿಯೋ ಎಂಡ್ ಮಾಡ್ತೇನೆ. ಇದು Puttur K S R T C bus stand. ಇವತ್ತು ಜನ ಕಮ್ಮಿ ಉಂಟು ಪುತ್ತೂರು ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ಒಂದು ನಕ್ಷೆ ಎಲ್ಲ ಹಾಕಿದ್ದಾರೆ, ಪುತ್ತೂರು ವಿಭಾಗ ಪುತ್ತೂರು. ಮತ್ತೆ ಬಸ್ಸು ವೇಳಾಪಟ್ಟಿ ಎಲ್ಲ ಉಂಟು. ಈಗ ಸರಿ ಇರ್ಬೋದು ಅಂತ ಹೇಳಿಕ್ಕೆ ಆಗುಲ್ಲ. ಗೋಕರ್ಣಕ್ಕೆ ಹನ್ನೊಂದುವರೆಗೆ ಅಂತ ಹಾಕಿದ್ದಾರೆ ನೋಡಿ, ನಾನು ತೋರಿಸ್ತೇನೆ. ಮಂಗಳೂರು ಉಡುಪಿ ಗೋಕರ್ಣದ್ದು ಹನ್ನೊಂದುವರೆಗೆ ಬಸ್ಸು. ಮತ್ತು ಪಣಜಿಗೆ ಆರು ಮುಕ್ಕಾಲಕ್ಕೆ ಉಂಟು ಬೆಳಿಗ್ಗೆ ಯಾವಾಗಲೂ. ಪುತ್ತೂರಿಂದ ಆರು ಮುಕ್ಕಾಲಕ್ಕೆ ಪಣಜಿಗೆ ಉಂಟು ಬಸ್, ಆರು ಮುಕ್ಕಾಲಕ್ಕೆ ಡೈಲಿ ಉಂಟು. ಮತ್ತು ಇಲ್ಲಿಂದ ಮೊನ್ನೆ ಸಿರ್ಸಿಗೆ ನಾನು ಹೋಗಿದ್ದೇನೆ ಪುತ್ತೂರಿಂದ ಡೈರೆಕ್ಟ್ ಪುತ್ತೂರಿಗೆ ಏಳುವರೆಗೆ ಸಿರ್ಸಿಗೆ ಬಸ್ ಉಂಟು ಡೈರೆಕ್ಟ್. ಮತ್ತು ಸುಮಾರು ಕಡೆಗೆ ಬಸ್ ಉಂಟು ಡೈರೆಕ್ಟ್, ಕೆಲವು ದೂರಕ್ಕೆ ಕೆಲವು ಕಡೆಗೆ ಎಲ್ಲ ಉಂಟು. ಇಲ್ಲಿ ಸಹ ಹಿಂದೆ ಹಿಂದೆ ಭಾಗ ಸಹ ಹಾಕಿದ್ದಾರೆ ಬಸ್ ವೇಳಾಪಟ್ಟಿ.
Hi friends, welcome back to my YouTube channel All in One Ashik. ನಾನು ಗೋಕರ್ಣ ದೇವಸ್ಥಾನಕ್ಕೆ ಬಂದಿದ್ದೆ ನಿನ್ನೆ. ಹಾಗೆ ಇಲ್ಲಿ ನಮ್ಮ ಅಶೋಕೆ ಅಂತ ಇಲ್ಲಿ ಸ್ಟೇ ಎಲ್ಲ ಸ್ಟೇ ಆಗಿದ್ದೆ. ಹಾಗೆ ಇವರ ಹೆಸರು ನಿಮ್ಮ ಹೆಸರು ಹೆಸರು ಗಣಪತಿ ಅಂತಿದ್ದಾರೆ, ಯಲ್ಲಾಪುರದವರಿದ್ದಾರೆ.
ನನ್ನ ಹೆಸರು ಗಣಪತಿ ಅಂತ. ನಮ್ಮ ಊರು ಯಲ್ಲಾಪುರ.
ಮತ್ತೆ ಇವರು ನಿನ್ನೆ ನನಗೆ ತುಂಬ ಸಹಾಯ ಮಾಡಿದರು, ರೂಮು ಮತ್ತೆ ಹೀಗೆ. ಹೆಸರು ಹೆಸರು ರಾಹುಲ್ ಅಂತ ಹೆಸರು,
ರಾಧೆ ರಾಧೆ. ರಾಹುಲ್, Haveri.
Haveri ಊರಿನವರು. ನನಗೆ ತುಂಬಾ ಹೆಲ್ಪ್ ಮಾಡಿದ್ರು ಇಲ್ಲಿಗ. ಅದೇ ಇಲ್ಲಿ ರೂಮ್ ವ್ಯವಸ್ಥೆ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಾನು ಎರಡೇ ಎರಡನೇ ಸಲ ಬರ್ತಿರೋದು, ಹೆಚ್ಚು ಸಲ ಬರಲಿಲ್ಲ ಗೋಕರ್ಣಕ್ಕೆ. ಹಾಗೆ thank you for.
Thank you, welcome.
ಹಾಗೆ ಇವರನ್ನು ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ಲಿ ತೋರಿಸುವಂತಾಯಿತು. ಹಾಗೆ ಇವರು ಇನ್ನೊಬ್ರು ಇದ್ದಾರೆ, ನಿಮ್ಮ ಹೆಸರು?
ರಾಧೆ ರಾಧೆ. ನನ್ನ ಹೆಸರು ತಿಲಕ್, ಊರು ಕುಂದಾಪುರ.
ತಿಲಕ್ ಅಂತ ಇದ್ದಾರೆ, ಕುಂದಾಪುರದವರು ತಿಲಕ್ ಅಂತಿದ್ದಾರೆ. ಬೇರೆ ಯಾರು? ನಿಮ್ಮ ಹೆಸರು?
ಹರೇ ರಾಮ್.
ಅರೆ
ನನ್ನ ಹೆಸರು ವಿವೇಕ, ಕಾಸರಗೋಡಿಂದ.
ವಿವೇಕ್ ಅಂತ ಇದ್ದಾರೆ, ಕಾಸರಗೋಡಿನವರು. ನಮ್ಮ ಆ ಕಡೆ ಪುಣಚದಿಂದ ಆಚೆ, ಅಂದ್ರೆ ಒಂದು ಐವತ್ತು ಕಿಲೋಮೀಟರ್ ಇದೆ ಕಾಸರಗೋಡಿಗೆ. ಹಾಗೆ ಎಷ್ಟು ಲೈಕ್ ಶೇರ್
ಎಲ್ಲರೂ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ,
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you thank you thank you
ಎಲ್ಲ ಶೇರ್ ಮಾಡಿ.
Thank you, thank you.
okay. ನಿಮಿಷ. ಈಗ ನಾನು ಇಷ್ಟು ಮಾತಾಡಿಸಿದವರು ಅವರು ಸಹ ವೇದಾಧ್ಯಯನ ಮಾಡ್ತಾ ಇದ್ದಾರೆ ಇಲ್ಲಿ ಗೋಕರ್ಣದಲ್ಲಿ ಅಶೋಕೆ ಅಂತ ನಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ. ಹಾಗೆ ಓಕೆ, ಬಾಯ್. ನೆಕ್ಸ್ಟ್ ನಾನಿಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡುವಾಗ ಈ ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ಕತ್ತಲೆ ಕಾಣ್ಬೋದು, ಮಾರ್ನಿಂಗ್ ಈಗ ಒಂದು ಆರು ಕಾಲು ಆಯ್ತಷ್ಟೇ ಗಂಟೆ. ಹಾಗೆ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. Okay, bye. Hi friends, ನಾನು ಅಶೋಕೆಯಿಂದ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ಇದ್ದೇನೆ. ಮೂರುವರೆ ಕಿಲೋಮೀಟ್ರ್ ಇದೆ. ರಿಕ್ಷಾದವ್ರದ್ದು ಬಾಡಿಗೆ ಎಲ್ಲ ಸಿಕ್ಕಾಪಟ್ಟೆ ಉಂಟು ಇಲ್ಲಿ. ನಮ್ಮ ಗುರುಗಳ ಇಲ್ಲಿ ಸ್ಟೇ ಮಾಡಿದ್ದು ಫ್ರೀಗೆ ನೂರೈವತ್ತು ರೂಪಾಯಿ ತಗೊಳ್ತಾರೆ ರಿಕ್ಷಾದವರು ಬಾಡಿಗೆ. ಅದಕ್ಕೆ ಈಗ ಮಾರ್ನಿಂಗ್ ನಾನು ಆರೂವರೆ ಹತ್ತಿರ ಹತ್ರ ಆಯಿತು ನಡ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲೊಂದು ಒಳದಾರಿ ಇದೆ, ಶಾರ್ಟ್ಕಟ್ ರೋಡ್ ಇದೆ. ಶಾರ್ಟ್ಕಟ್ ರೋಡ್ ಗೊತ್ತಾದರೆ ಅದರಲ್ಲಿ ಹೋಗ್ಬೇಕೀಗ. Okay, continue vlog continue vlog ನೋಡ, ನೆಕ್ಸ್ಟ್ ವೀಡಿಯೋ ಮಾಡ್ತೇನೆ. ಹಾಯ್ ಫ್ರೆಂಡ್ಸ್, ನನಗೆ ಗೋಕರ್ಣದಿಂದ ಉಡುಪಿಗೆ ಡೈರೆಕ್ಟ್ ಬಸ್ ಸಿಕ್ಕಿತ್ತು. ಈಗ ನಾನು ನಡ್ಕೊಂಡು ಬರ್ತಾ ಇರುವಾಗ ಒಂದು ರಿಕ್ಷಾ ಸಿಕ್ಕಿತ್ತು. ರಿಕ್ಷಾ ರಿಕ್ಷಾದಲ್ಲಿ ಇಲ್ಲಿವರೆಗೆ ಬಂದೆ. ರಿಕ್ಷಾಕ್ಕೆ ನೂರು ರೂಪಾಯಿ ತಗೊಂಡ್ರು. ಅವರಿಗೆ ಸಹ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರು ನೂರೈವತ್ತು ರೂಪಾಯಿ ಇದೆ ಬಾಡಿಗೆ, ನೂರು ರೂಪಾಯಿ ತಗೊಂಡ್ರು. ಹಾಗೆ ಇದು ಅಶ್ವಮೇಧ ಅಂತ bus, K S R T C K S R T C Ashwamedha ಅಂತ ಬಸ್ ಉಂಟು. ಅಶ್ವಮೇಧ ಕ್ಲಾಸಿಕ್ ಅಂತ ಉಂಟು. ಹಾಗೆ ಓಕೆ, ಕಂಟಿನ್ಯೂ ವ್ಲಾಗ್.
ಬಸ್ಸಲ್ಲಿ ಕೂತಿದ್ದಾನೆ. ಬಸ್ ಹೊರಡ್ಬೇಕಷ್ಟೇ, ಏಳು ಗಂಟೆ ಏನೋ ಹೊರಡ್ತಾ ಅಂತ ಹೇಳಿದ್ರು. ಉಡುಪಿಗೆ ಡೈರೆಕ್ಟ್ ಸಿಕ್ಕಿತ್ತು. ಉಡುಪಿಗೆ ಟಿಕೆಟ್ ಎಷ್ಟು ಉಂಟು ಅಂತ ಗೊತ್ತಿಲ್ಲ, ನೋಡುವ. ಮತ್ತೆ ಮತ್ತೆ ಉಡುಪಿಯಿಂದ ಮಂಗಳೂರಿಗೆ, ಮಂಗಳೂರಿಂದ ಪುತ್ತೂರಿಗೆ ಬಸ್, ಎರಡು ಬಸ್ ಚೇಂಜ್ ಮಾಡ್ಬೇಕು ಪುನಃ. ಓಕೆ.